Hi hello friends, welcome to Vaishnavi Kitchen Vlogs. Friends, ನಾನು ಇವತ್ತು ನಿಮ್ಮೆಲ್ಲರಿಗೂ mantralayakಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. mantralayada ಬಗ್ಗೆ ಪೂರ್ತಿಯಾಗಿ ವಿಡಿಯೋ ಮತ್ತು ಪೂರ್ತಿಯಾಗಿ ನನಗೆ ಗೊತ್ತಿದ್ದಷ್ಟು ನಾನು ವಿವರಣೆನ ಕೊಡ್ತಾ ಇದ್ದೀನಿ. ಬನ್ನಿ, ನಾವು ನೈಟು ಬಂದಿರ್ತೀವಿ mantralayakಕೆ. ನೋಡಿ, ಇದು ನೈಟ್ ವ್ಯೂ, ಇದು ಎಂಟ್ರೆನ್ಸ್ ಆಗಿರುತ್ತೆ. ಇಲ್ಲೆಲ್ಲ ಸರೌಂಡಿಂಗ್ ಫುಲ್ಲು ಏನಂದರೆ ವಸತಿ ನಿಲಯಗಳು, ಲಾಡ್ಜಸ್, ರೂಮ್ಸ್ ಎಲ್ಲ ಅವೈಲೇಬಲ್ ಇರುತ್ತೆ. ನಾವು ಇವಾಗ ರಜೆ ಟೈಮ್ ಅಲ್ವಾ ಫ್ರೆಂಡ್ಸ್, ರಜೆ ಟೈಮಲ್ಲಿ ಸ್ವಲ್ಪ ದೇವಸ್ಥಾನದ ರೂಮ್ಸ್ಗಳು ಸಿಗೋದಿಲ್ಲ, ಫುಲ್ ಆಗಿಬಿಟ್ಟಿರುತ್ತೆ. ಹಾಗಾಗಿ ನಾವು ಹೊರಗಡೆನೆ ಏನಂದರೆ ಅಂದರೆ ರೂಮ್ಸ್ಗಳನ್ನು ನಾವು ಬುಕ್ ಮಾಡಿಕೊಂಡು ಹೋದ್ವಿ. ನಾವು ಬಂದಿದ್ದು ಆಲ್ಮೋಸ್ಟ್ ನೈಟ್ ಆಗಿತ್ತು, ಎರಡು ಗಂಟೆ ಹಿಂಗಾಗಿತ್ತು ಫ್ರೆಂಡ್ಸ್. ಅದಕ್ಕೋಸ್ಕರ ಇಲ್ಲೇ ರೂಮ್ ಮಾಡಿ ನಾವು ರೆಸ್ಟ್ ಮಾಡಿ ಬೆಳಗಡೆ ಬೆಳಗ್ಗೆ ಎದ್ದು ಫುಲ್ ಏನಂದರೆ ರೆಡಿಯಾಗಿ ದರ್ಶ್ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಹಾಗೆ ಮುಂದ್ಗಡೆ ಹೋಗೋಣ. ಇವಾಗ ರಜೆ ಟೈಮ್ ಆಗಿರೋದ್ರಿಂದ ತುಂಬ ಅಂದರೆ ತುಂಬ ರಶ್ ಇತ್ತು. ಈ mantralayವು ಭಾರತದ ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯ ಒಂದು ಯಾತ್ರಾ ಗ್ರಾಮವಾಗಿದ್ದು, ನೆರೆಯ ರಾಜ್ಯವಾದ ಕರ್ನಾಟಕದ ಗಡಿಯಲ್ಲಿ ತುಂಗಭದ್ರಾ ನದಿಯ ದಡದಲ್ಲಿದೆ. ಇದು ಹದಿನೇಳನೇ ಶತಮಾನದಲ್ಲಿ ವಾಸಿಸುತ್ತಿದ್ದ ಸಂತ ರಾಘವೇಂದ್ರ ತೀರ್ಥರ ಸಮಾಧಿ ಸ್ಥಳವೆಂದು ಹೆಸರುವಾಸಿಯಾಗಿದೆ. ಅವರು ದೇವಾಲಯದ ಸ್ಥಳದಲ್ಲಿ ತಮ್ಮ ಶಿಷ್ಯರ ಮುಂದೆ ಧ್ಯಾನಸ್ಥ ಸ್ಥಿತಿಯಲ್ಲಿ ಜೀವಂತವಾಗಿ ಪ್ರತಿಷ್ಠಾಪನೆಗೊಳ್ಳಲು ಆಯ್ಕೆ ಮಾಡಿಕೊಂಡಿದ್ದಾರೆಂದು ನಂಬಲಾಗಿದೆ. ಸಾವಿರಾರು ಜನರು ರಾಘವೇಂದ್ರ ಮಠ ಮತ್ತು ನದಿಯ ದಡದಲ್ಲಿರುವ ದೇವಾಲಯಗಳಿಗೆ ಭೇಟಿ ನೀಡುತ್ತಾರೆ. ನೋಡಿ ಫ್ರೆಂಡ್ಸ್, ಇದೇ ಎಂಟ್ರೆನ್ಸ್ ಆಗಿರುತ್ತೆ. ನಾವು ಹಾಗೆ ಮುಂದ್ಗಡೆ ಸ್ಟ್ರೇಟಾಗಿ ಹೋದರೆ ದೇವರ ದರ್ಶನವನ್ನು, ರಾಯರ ದರ್ಶನವನ್ನು ಮಾಡ್ಬೋದು. ಎಷ್ಟು ಚೆನ್ನಾಗಿ ಇದೆ ಅಂತ ಹೇಳಿದರೆ ಹೊರಾಂಗಣ ನಿಜವಾಗ್ಲೂ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟೊಂದು ಚೆನ್ನಾಗಿದೆ. ಇವಾಗಂತೂ ರಜೆ ಟೈಮ್ ಆಗಿರೋದ್ರಿಂದ ಭಕ್ತರ ಏನಂದರೆ ಭಕ್ತರ ಒಂದು ಸಂಖ್ಯೆ ತುಂಬ ಅಂದರೆ ತುಂಬ ರಶ್ ಆಗಿತ್ತು. ಇಲ್ಲಿಗೆ ರಾಯರ ದರ್ಶನ ಮಾಡಬೇಕಂದ್ರೆ ನಾವು ಮೊದಲು ತುಂಗ್ ನದಿಯ ತೀರಕ್ಕೆ ಹೋಗಿ ಆಮೇಲೆ ದರ್ಶನವನ್ನು ಮಾಡಬೇಕು. ದರ್ಶನದ ಟೈಮ್ ಏನಂದರೆ ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಹಾಗೂ ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಎಂಟು ಗಂಟೆಯವರೆಗೆ ಈ ದೇವ ದೇವಾಲಯವು ಓಪನ್ ಆಗಿರುತ್ತೆ. ಮತ್ತು ಸಾಂಪ್ರದಾಯಿಕ ಉಡುಗೆ ಧರಿಸುವುದು ಗೌರವವನ್ನು ತೋರಿಸುತ್ತೆ ಅಂತಲೇ ಹೇಳ್ಬೋದು. ಧಾರ್ಮಿಕ ಪ್ರದೇಶಗಳಿಗೆ ಪ್ರವೇಶಿಸಲು ಪುರುಷರು ಧೋತಿ ಹಾಗೆ ಮಹಿಳೆಯರು ಸೀರೆ ಅಥವಾ ಸಲ್ವಾರನ್ನು ಧರಿಸಬಹುದು. ಇಲ್ಲಿಗೆ ಬರುವ ಪ್ರತಿಯೊಬ್ಬರು ಪ್ರದರ್ಶ್ ಪ್ರದಕ್ಷಿಣೆ ಹಾಕುತ್ತಾರೆ, ಹೆಜ್ಜೆ ಸೇವೆಯನ್ನು ಮಾಡುತ್ತಾರೆ. ಮತ್ತು ಮುಂದ್ಗಡೆ ತೋರಿಸ್ತೀನಿ ಫ್ರೆಂಡ್ಸ್ ಯಾವ ಥರ ಅಂತ ಹೇಳಿ.
ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ವಿಶಾಲವಾಗಿದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಇಲ್ಲಿಗೆ ಬರುವವರಿಗೆ ಏನಂದರೆ ಪ್ರ ಬಸ್ಸಿನ ವ್ಯವಸ್ಥೆನೂ ಕೂಡ ಇದೆ, ಮತ್ತು ಟ್ರೈನಿನ ವ್ಯವಸ್ಥೆನೂ ಕೂಡ ಇದೆ, ಮತ್ತು ಪ್ರೈವೇಟ್ ನಾವು ವೆಹಿಕಲ್ಸನ್ನು ಕೂಡ ಮಾಡಿಕೊಂಡು ಬರಬಹುದು. ನಾವು ಏನಂದರೆ ಮೊದಲೇ ನಾವು ಇಲ್ಲಿ ರೂಮ್ಸಿಗೆ ಅಂದರೆ ದೇವಸ್ಥಾನದ ರೂಮ್ಸ್ಗಳಿಗೆ ಮೊದಲೇ ಬುಕ್ಕಿಂಗ್ ಮಾಡಬೇಕು. ಇವಾಗ ರಜೆ ಟೈಮ್ ಆಗಿರೋದ್ರಿಂದ ಇವಾಗ ಫುಲ್ ಎಲ್ಲ ಬುಕ್ ಆಗಿಬಿಟ್ಟಿತ್ತು, ಆಲ್ಮೋಸ್ಟ್ ಬುಕ್ ಆಗಿರುತ್ತೆ. ಏನಂದರೆ ಜೂನ್ ತಿಂಗಳಲ್ಲಿ ಬಂದರೆ ಅಷ್ಟೊಂದು ರಶ್ ಇರಲ್ಲ ಅಂದ್ಕೊತೀನಿ. ಮಂತ್ರಾಲಯಕ್ಕೆ ಹೋಗಿ ಬರುವ ಯಾತ್ರಾರ್ಥಿಗಳಿಗೆ ಇಲ್ಲಿ ಊಟ ವಸತಿಯ ಏರ್ಪಾಡುಗಳು ಇರುತ್ತೆ. ಮತ್ತು ಮಂತ್ರಾಲಯದಲ್ಲಿ ಯಾತ್ರಿಕರು ಉಳಿದುಕೊಳ್ಳಲು ಛತ್ರಗಳಿವೆ. ಆವಾಗಲೇ ಹೇಳಿದ್ನಲ್ವ, ಆ ಥರ ಮಠದ ವತಿಯಿಂದ ಪ್ರತಿದಿನ ಸಾರ್ವಜನಿಕರಿಗೆ ಮಧ್ಯಾಹ್ನ ಊಟದ ವ್ಯವಸ್ಥೆನೂ ಕೂಡ ಇರುತ್ತೆ. ಮತ್ತು ಇಲ್ಲಿ ಅಂಚೆ, ತಾರು, ವಿದ್ಯುತ್ ದೀಪ ಮತ್ತು ನೀರಿನ ಸೌಕರ್ಯ, ಚಿಕ್ಕ ಪುಟ್ಟ ಹೋಟೆಲ್ಗಳು, ಅಂಗಡಿಗಳು ಸಾಕಷ್ಟು ಇದ್ದಾವೆ. ಇಲ್ಲಿ ರಾಘವೇಂದ್ರ ಸ್ವಾಮಿಗಳ ಮಠ ಹಾಗೂ ಬೃಂದಾವನವಿದೆ. ರಾಘವೇಂದ್ರ ಗುರು ಸಾರ್ವಭೌಮರು ಮಧ್ವ ಮತ ಸಂಪ್ರದಾಯವನ್ನು ಅವಲಂಬಿಸಿ ಸಶರೀರರಾಗಿ ಇಲ್ಲಿ ಬೃಂದಾವನಸ್ಥರಾದರು ಅಂತಲೇ ಹೇಳ್ಬೋದು. ಇವರನ್ನು ಗುರು ಸಾರ್ವಭೌಮರು, ರಾಯರು, ಮಂತ್ರಾಲಯ ಪ್ರಭುಗಳು ಎಂದು ಕರೆಯುತ್ತಾರೆ. ರಾಯರ ಬೃಂದಾವನದ ಎಡಗಡೆ ವಾದೀಂದ್ರರ ಬೃಂದಾವನವಿದೆ. ನಿಮಗೆ ಫಸ್ಟ್ ಟೈಮ್ ಬಂದಿರೋರಾಗಿದ್ದರೆ ಇಲ್ಲಿ ಎಲ್ಲ ನೋಡೋಕ್ಕಿದೆ. ಆರಾಮಾಗಿ ನಾವು ನೋಡಿಕೊಂಡು ರಾಯರ ದರ್ಶನವನ್ನು ಮಾಡಿಕೊಂಡು ಬರಬಹುದು. ದಿನಾನೂ ಇಲ್ಲಿಗೆ ಸಹಸ್ರಾರು ಯಾರ್ ಯಾತ್ರಿಕರು ಬರುತ್ತಾರೆ. ಭಕ್ತಾದಿಗಳು ತುಂಗಭದ್ರಾ ನದಿಯಲ್ಲಿ ಮಿಂದು ರಾಯರ ಸೇವೆಗೈದು ತಮ್ಮ ಇಷ್ಟಾರ್ಥಗಳನ್ನು ಪಡೆಯುತ್ತಾರೆ.
ಆಮೇಲೆ ರೆಸ್ಟ್ ಆತಂದ್ರ
ಮೊದಲು ಇದಕ್ಕೆ ಮಂಚಾಲಯ ಎಂಬ ಹೆಸರಿತ್ತು. ಬಹುಶಃ ಇಲ್ಲಿಯ ಆದಿದೇವತೆ ಮಂಚಲಾಂಬಿಕೆ, ಆದ್ದರಿಂದ ಈ ಹೆಸರು ಬಂದಿರಬಹುದು ಅಂತಲೇ ಹೇಳಲಾಗಿದೆ. ಈ ಪ್ರದೇಶ ಹಿಂದೆ ಹಿರಣ್ಯಕಶಿಪುವಿನ ರಾಜ್ಯವಾಗಿತ್ತೆಂದು, ಇಲ್ಲಿರುವ ಮಂಚಲಾಂಬಿಕೆ ಆತನ ಕುಲದೇವತೆಯಾಗಿದ್ದಳೆಂದು, ಪ್ರಹ್ಲಾದ ಇಲ್ಲಿ ತನ್ನ ಕುಲದೇವತೆಯನ್ನು ಪೂಜಿಸುತ್ತಾ ಯಜ್ಞ ನಡೆಸಿದನೆಂದು ಹೇಳಲಾಗಿದೆ. ರಾಯರ ದರ್ಶನ ಮಾಡಿದ ತಕ್ಷಣ ಮನಸ್ಸಿಗೆ ಏನೋ ಒಂಥರ ಖುಷಿಯಾಗುತ್ತೆ. ನಾವು ಈ ರಾಯರನ್ನು ನೆನೆದ್ರೆ ಏನಂದರೆ ನಂಬಿದರೆ ಯಾರನ್ನೂ ಕೈ ಬಿಡೋದಿಲ್ಲ ಅಂತಲೇ ಹೇಳಲಾಗುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಗುರು ರಾಯರನ್ನು ನೆನೆದಾಗ ಮೊದಲು ನೆನಪಾಗುವುದೇ ರಾಯರ ಸನ್ನಿಧಿ ಮಂತ್ರಾಲಯ. ಯಾವುದೇ ಕಷ್ಟವಿದ್ದರೂ ರಾಯರನ್ನು ನೆನೆದರೆ, ರಾಯರ ದರ್ಶನ ಮಾಡಿದರೆ ಕಷ್ಟಗಳೆಲ್ಲ ನಿವಾರಣೆಯಾಗುತ್ತದೆ.
ಹಾ.
ಆಂಧ್ರ ಪ್ರದೇಶದಲ್ಲಿರುವ ಮಂತ್ರಾಲಯವು ಬಹಳ ಪ್ರಸಿದ್ಧಿಯನ್ನು ಹೊಂದಿರುವ ದೇವಾಲಯ. ಈ ದೇವಾಲಯದ ವಿಶೇಷಗಳು, ಆಕರ್ಷಣೆಗಳು ನಮಗೆ ತುಂಬ ಮುಖ್ಯವಾದದ್ದು. ನಾನಿವಾಗಲೇ ತೋರಿಸಿದ್ನಲ್ವ ಫ್ರೆಂಡ್ಸ್, ಹೆಜ್ಜೆ ನಮಸ್ಕಾರ ಅಂತ ಹೇಳಿ ನೋಡಿ, ಇಲ್ಲೆಲ್ಲ ಹೆಜ್ಜೆ ನಮಸ್ಕಾರನ ಹಾಕ್ತಾ ಇದ್ದಾರೆ.
ಈ ದೇವಾಲಯವು ತುಂಗಭದ್ರಾ ನದಿಯ ದಡದಲ್ಲಿದೆ. ನಾನು ಈ ದ ರಾಯರ ದರ್ಶನ ಆದಮೇಲೆ ತುಂಗಭದ್ರಾ ನದಿಯ ವಿಡಿಯೋವನ್ನು ನಿಮಗೆ ಸಂಪೂರ್ಣವಾಗಿ ತೋರಿಸ್ತೀನಿ. ನಾವು ಸುಮಾರು ಆರೂವರೆ ಅಂದರೆ ಬೆಳಗ್ಗೆ ಆರೂವರೆ ಗಂಟೆಗೆ ದರ್ಶನ ಮಾಡೋಕ್ಕೆ ಹೊರಟಿದ್ವಿ. ಆದರೆ ತುಂಬ ಇಷ್ಟೊಂದು ರಶ್ ಇದ್ರೂ ಕೂಡ ನಮಗೇನು ಕಷ್ಟ ಅನ್ನಿಸ್ಲಿಲ್ಲ. ಒಂದು ಅರ್ಧ ಗಂಟೆಯಲ್ಲಿ ನಾವು ದರ್ಶನವನ್ನು ಮಾಡ್ಕೊಂಡ್ವಿ. ದರ್ಶನ ಮಾಡಿಕೊಂಡು ನೋಡಿಲ್ಲಿ ಮಂತ್ರಾಕ್ಷತೆ ಹಾಗೂ ತೀರ್ಥವನ್ನು ತಗೊಂಡ್ವಿ. ಮಂತ್ರಾಕ್ಷತೆಯನ್ನು ಏನು ಮಾಡಬೇಕಂದ್ರೆ ತಲೆ ಮೇಲೆ ಹಾಕ್ಕೊಂಡು ಅಲ್ಲಿ ಇಲ್ಲಿ ಕೆಳಗಡೆ ಬೀಳಿಸಿ ವೇಸ್ಟ್ ಮಾಡೋಕ್ಕಿಂತ ಮಂತ್ರಾಕ್ಷತೆಯನ್ನು ತಿನ್ನೋದು ತುಂಬ ಒಳ್ಳೆಯದು. ನಮಗೆ ಯಾವುದೇ ಥರದ ಏನಾದರೂ ಇದ್ರೂ ಕೂಡ ಆರಾಮಾಗಿ ನಮಗೇನೆಂದರೆ ಕಷ್ಟಗಳು ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. sri raghavendra swamy ತಮ್ಮ ಜೀವಿತಾವಧಿಯಲ್ಲಿ ಅನೇಕ ಅದ್ಭುತಗಳನ್ನು ಮಾಡಿದ್ದಾರೆ. ಇಂದಿಗೂ ತಮ್ಮ ಭಕ್ತರನ್ನು ಆಶೀರ್ವದಿಸುತ್ತಾರೆ. mantralayam ವು ಗುರು ರಾಘವೇಂದ್ರ ಸ್ವಾಮಿಗೆ ಸಮರ್ಪಿತವಾಗಿದೆ. ಅವರು ಮಧ್ವ ಸಂತರಾಗಿದ್ದರು. ಅವರನ್ನು ಪ್ರಹ್ಲಾದರ ಪುನರ್ಜನ್ಮವೆಂದು ಪರಿಗಣಿಸಲಾಗುತ್ತದೆ. ಈ ದೇವಾಲಯಕ್ಕೆ ಬರುವ ಮೊದಲು ತುಂಗಭದ್ರಾ ನದಿಯ ದಡದಲ್ಲಿ ಅಥವಾ ಮಠದ ಮುಂಭಾಗದ ಟ್ಯಾಪ್ನಲ್ಲಿ ಸ್ನಾನ ಮಾಡಿ ಅಥವಾ ಕನಿಷ್ಠ ನಿಮ್ಮ ಪಾದಗಳನ್ನು ತೊಳೆದುಕೊಂಡು ಶ್ರೀ ರಾಘವೇಂದ್ರ ಸ್ವಾಮಿಯ ವೃಂದಾವನಕ್ಕೆ ಬಂದು ಏನಂದರೆ ರಾಯರ ಆಶೀರ್ವಾದವನ್ನು ತೆಗೆದುಕೊಳ್ಳುವುದು ತುಂಬ ಒಳ್ಳೆಯದು. ನೀವು ಯಾವುದೇ ಸೇವೆಗಳನ್ನು ಬರೆಸೋದಿದ್ರೂ ಕೂಡ ಇಲ್ಲಿ ಸೇವಾ ಕೌಂಟರ್ಗೆ ಹೋಗಿ ಮೊದಲನೇ ಬರೆಸಿ ಬರಬೇಕಾಗುತ್ತೆ. ರಾಯರ ದರ್ಶನಕ್ಕೆ ಹೋಗುವಾಗ ಸ್ವಾಮಿಯ ಸ್ತೋತ್ರಗಳನ್ನು ಜಪಿಸುತ್ತಾ ಗರ್ಭಗುಡಿಗೆ ಹೋಗುವ ಹೋಗಿ ವೃಂದಾವನಕ್ಕೆ ಹೋಗಿ ನಾವು ನಮಸ್ಕರಿಸಿದರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂದು ಜಪಿಸಬಹುದು. ನಾವು ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಒಂದು ಗುರು ಸಾರ್ವಭೌಮ ದಾಸ ಸಾಹಿತ್ಯ ಪ್ರಾಜೆಕ್ಟ್ ಮ್ಯೂಸಿಯಂ ಇದೆ. ಖಂಡಿತವಾಗ್ಲೂ ಇಲ್ಲಿ ಬಂದರೆ ನೀವು ಮ್ಯೂಸಿಯಮನ್ನು ನೋಡೋದು ಮರಿಬೇಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲಿ ಯಾವುದೇ ಥರದ ಬ್ಯಾಗು ಮತ್ತು ಮೊಬೈಲು ಅಲಾವ್ ಇರೋದಿಲ್ಲ. ಫುಲ್ ರಿಸ್ಟ್ರಿಕ್ಟು, ಒಂದು ಸ್ವಲ್ಪನೂ ಮೊಬೈಲ್ ಅಲಾವ್ ಮಾಡೋದಿಲ್ಲ. ಹಾಗಾಗಿ ನಾವು ಮೊಬೈಲನ್ನು ತೊಗೊಂಡು ಹೋಗಬಾರ್ದು. ಬಟ್ ಮ್ಯೂಸಿಯಂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾವು ಮ್ಯೂಸಿಯಂ ನೋಡಿಕೊಂಡು ಹೊರಗಡೆ ಬಂದ್ವಿ. ಇವಾಗ ನಿಮಗೆಲ್ಲರಿಗೂ ನಾನು ನದಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ ನೋಡ್ಕೊಂಬರೋಣ. ತುಂಗಭದ್ರಾ ನದಿಯು ದಕ್ಷಿಣ ಭಾರತದ ಪ್ರಮುಖ ನದಿಗಳಲ್ಲಿ ಒಂದು. ತುಂಗಾ ನದಿ ಮತ್ತು ಭದ್ರಾ ನದಿಗಳು ಶಿವಮೊಗ್ಗ ಜಿಲ್ಲೆಯ ಕೊಡಲಿಯಲ್ಲಿ ಸೇರಿ ಈ ನದಿಯು ಪ್ರಾರಂಭವಾಗುತ್ತದೆ. ಮುಂದೆ ಇದು ಆಂಧ್ರ ಪ್ರದೇಶದ ಕರ್ನೂಲ್ ಬಳಿ ಇದಕ್ಕಿಂತ ದೊಡ್ಡದಾದ ಕೃಷ್ಣಾ ನದಿಯನ್ನು ಸೇರುತ್ತದೆ. ಈ ನದಿಯ ಒಟ್ಟು ಉದ್ದ ಸುಮಾರು ಆರುನೂರ ಹತ್ತು ಕಿಲೋಮೀಟರ್ಗಳು. ಇದರಲ್ಲಿ ಮುನ್ನೂರ ಎಂಬತ್ತು ಕಿಲೋಮೀಟರ್ನಷ್ಟು ಕರ್ನಾಟಕದಲ್ಲಿ ಹರಿಯುತ್ತದೆ.
ಇಲ್ಲಿ ದರ್ಶನ ಮಾಡೋಕ್ಕೆ ಬಂದ ಭಕ್ತಾದಿಗಳು ಈ ನದಿಯಲ್ಲಿ ಸ್ನಾನ ಮಾಡಿ ಹೋಗಿ ದರ್ಶನ ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ನೋಡಿ, ನಾವು ದರ್ಶನಕ್ಕೆ ಹೋಗುವ ಮೊದಲು ನಿಮಗೆ ಏನಂದರೆ ನದಿಗೆ ಹೋಗಿ ಇಲ್ಲಿ ಇಲ್ಲಿ ಸ್ನಾನ ಮಾಡ್ಕೊಂಡು ಹೋಗ್ಬೋದು. ಇಲ್ಲಿ ಅನೇಕ ಏನಂದರೆ ಹೋಟೆಲ್ಗಳು, ಸಣ್ಣ ಸಣ್ಣ ಅಂಗಡಿಗಳು ಮತ್ತು ಸಣ್ಣ ಮಕ್ಕಳಿಗೋಸ್ಕರ ಆಟಿಕೆಗಳು ಎಲ್ಲನೂ ಇಲ್ಲಿ ನಾವು ನೋಡ್ಬೋದು. ನೋಡಿ, ಇವಾಗಂತೂ ಬೇಸಿಗೆ ಟೈಮ್ ಆಗಿರೋದ್ರಿಂದ ತುಂಬ ನೀರಿರಲಿಲ್ಲ, ತುಂಬ ಅಂದರೆ ತುಂಬ ಕಡಿಮೆ ನೀರಿತ್ತು. ನಿಮಗೆಲ್ಲ ತೋರಿಸೋಣ ಅಂಥೇಳಿ ನಾನು ವಿಡಿಯೋ ಮಾಡಿದೆ. ನೋಡಿ, ತುಂಬ ಕಡಿಮೆ ನೀರು. ಇವಾಗ ಬಿಸಿಲಾಗಿರೋದ್ರಿಂದ ಏನಂದರೆ ನೀರೆಲ್ಲ ಬತ್ತಿ ಹೋಗ್ಬಿಟ್ಟಿದ್ದಾವೆ. ಇಲ್ಲ ಅಂದರೆ ಫುಲ್ಲು ಮಳೆಗಾಲದಲ್ಲಿ ಫುಲ್ ಈ ಕಡೆಯವರೆಗೂ ನೀರು ಬಂದಿರುತ್ತೆ. ತುಂಬ ತುಂಬ ಅಂದರೆ ತುಂಬ ನೀರಿರುತ್ತೆ. ಇವಾಗ ನೋಡಿ, ಬೇಸಿಗೆ ಟೈಮ್ ಆಗಿರೋದ್ರಿಂದ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪನೇ ನೀರಿತ್ತು. ನಾವು ಇದನ್ನೇ ನೋಡಿಕೊಂಡು ಬಂದ್ವಿ. ನೆಕ್ಸ್ಟು ನೋಡಿ, ಈ ರಾಘವೇಂದ್ರ ಸ್ವಾಮಿಗಳ ಮಠ ಅಂತಲೇ ಹೇಳ್ಬೋದು, ದೇವಾಲಯ ಅಂತಲೇ ಹೇಳ್ಬೋದು. ನೀವು ಏನಂದರೆ ಯಾರೆಲ್ಲ ನೋಡಿಲ್ಲ ಒಂದ್ಸಲ ಬಂದು ಗುರು ರಾಯರ ದರ್ಶನವನ್ನು ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡು ಈ ಏನಂದರೆ ಈ ಕ್ಷೇತ್ರಕ್ಕೆ ಬಂದರೆ ನಮ್ಮ ಮನಸ್ಸಲ್ಲಿ ಮನಸ್ಸಿಗೆ ತುಂಬ ಸಮಾಧಾನ ಸಿಗುತ್ತೆ. ಮತ್ತು ನಾವು ಏನೇ ಬೇಡಿಕೊಂಡ್ರೂ ಕೂಡ ಈ ರಾಯರು ಪವಾಡವನ್ನು ಮಾಡ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಹೊರಗಡೆ ಬಂದರೆ ಇಲ್ಲಿ ನೋಡಿ ಅಂಗಡಿಗಳು, ಶಾಪ್ಸ್ಗಳು ಮಕ್ಕಳಿಗೆಲ್ಲ ತಗೊಳ್ಳೋಕ್ಕೆ ಮತ್ತು ತುಂಬ ಚೆನ್ನಾಗಿತ್ತು. ಇದರ ಎಡಭಾಗದಲ್ಲಿ ನಾನು ಆವಾಗಲೇ ಹೇಳಿದ್ನಲ್ವ, ಊಟದ ಹಾಲ್ ಕೂಡ ಇತ್ತು. ಆಲ್ಮೋಸ್ಟ್ ಹನ್ನೆರಡು ಗಂಟೆ ಆಗೋಗಿತ್ತು. ನಾವು ಊಟ ಮಾಡಿಕೊಂಡು ಹೋಗೋಣ ಅಂಥೇಳಿ ಊಟದ ಹಾಲ್ಗೆ ಬಂದ್ವಿ. ನೋಡಿ, ತುಂಬ ಅಂದರೆ ತುಂಬ ರಶ್ ಇತ್ತು. ಆದ್ರೂ ಕೂಡ ದೇವರ ಒಂದು ಪ್ರಸಾದವನ್ನು ತಗೊಳ್ಳೋಕ್ಕೆ ನಾವು ಬಂದ್ವಿ. ನೋಡಿ, ಊಟದ ಹಾಲ್ ಆಗಿರುತ್ತೆ ಇದು. ತುಂಬ ಅಂದರೆ ತುಂಬ ವಿಶಾಲವಾಗಿರುತ್ತದೆ. ಎಷ್ಟೊಂದು ಜನಕ್ಕೆ ನಾವು ಒಂದೇ ಸರಿನೇ ಊಟ ಮಾಡ್ಬೋದು. ಇಲ್ಲಿ ನೋಡಿ, ಕಾಣಿಕೆಯನ್ನು ಹಾಕ್ಬೋದು, ಇಲ್ಲಿ ಸ್ಕ್ಯಾನ್ ಕೂಡ ಮಾಡ್ಬೋದು. ನೋಡಿ, ಅನ್ನದಾನ ದೇಣಿಗೆ ಕೌಂಟರ್, ಇಲ್ಲಿ ನಾವು ಊಟ ಮಾಡಿಕೊಂಡು ನೆಕ್ಸ್ಟು ಇಲ್ಲಿಂದ ನಾವು ಇಲ್ಲಿ ಪಂಚಮುಖಿ ಆಂಜನೇಯ ಮತ್ತು ಬಿಚ್ಚಾಲೆ ಪ್ಲೇಸ್ಗೆ ಹೋಗಿದ್ವಿ. ನಿಮಗೆ ಅದನ್ನು ಕೂಡ ದರ್ಶನ ಮಾಡಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ತಪ್ಪದೇ ನೋಡಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋಸ್ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸಿಗೆ ಶೇರ್ ಮಾಡಿ, ಮತ್ತು ಒಂದು ಒಳ್ಳೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟು ವಿಡಿಯೋನ ಮಿಸ್ ಮಾಡಬೇಡಿ. ಇಂಟ್ರೆಸ್ಟಿಂಗ್ ಪ್ಲೇಸಸ್ಗಳನ್ನ ನಿಮಗೆಲ್ಲರಿಗೂ ತೋರಿಸ್ತೀನಿ. ಮತ್ತು ನೆಕ್ಸ್ಟು ವಿಡಿಯೋದಲ್ಲಿ ನಿಮಗೆಲ್ಲ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thank you, thank you for watching.